ಮೊದಲೆಲ್ಲ ಕೈ ತುಂಬಾ ಸಂಬಳ ಬರೋ ಕೆಲಸ ಸಿಕ್ಕರೆ ಸಾಕಪ್ಪ ಅಂತ ಇದ್ರು, ನಿಟ್ಟುಸಿರು ಬಿಡ್ತಾ ಇದ್ರು. ಆದ್ರೆ ಈಗ ಕೆಲಸ ಎಲ್ಲ ಯಾಕೆ, ಈಗೆಲ್ಲ ಬಿಸ್ನೆಸ್ ಮಾಡಿದ್ರೆ ನೆಮ್ಮದಿಯಾಗಿರ್ಬೋದು ಅಂತಿದ್ದಾರೆ. ಯಾಕಂದ್ರೆ ತಿಂಗಳಿಡೀ ದುಡಿಯುವಂತಹ ಸಂಬಳವನ್ನ ಆ, ಕೆಲವರು ಒಂದೇ ದಿನದಲ್ಲಿ ಸಂಪಾದನೆ ಮಾಡ್ತಿದ್ದಾರೆ. ಇದರ ಮುಂದೆ ಯಾವ ಸಾಫ್ಟ್ವೇರ್ ಆಗಿರ್ಬೋದು, I T ಕೆಲಸಗಳು ಬೇಡವೇ ಬೇಡ ಅನ್ನುವಂತಹ ರೀತಿಯಲ್ಲಿ ಆ ಮುಂದಾಗ್ತಿದ್ದಾರೆ ಜನರು. ಸದ್ಯ ಬೆಂಗಳೂರಿನ ಮೋಮೋ ಮಾರಾಟ ಮಾಡುವಂತಹ ವ್ಯಾಪಾರಿಯೊಬ್ಬರ ದಿನದ ಆದಾಯ ಕೇಳಿ ಎಲ್ಲರೂ ಕೂಡ ಶಾಕ್ ಆಗಿಬಿಟ್ಟಿದ್ದಾರೆ. ಕೆಲಸ ಬಿಟ್ಬಿಟ್ಟು ನಡೀರಿ ಬಿಸ್ನೆಸ್ ಮಾಡೋಣ ಅಂತಿದಾರಂತೆ. ಬೆಂಗಳೂರಿನ ಬೀದಿ ಬದಿಯ ಮೋಮೋಸ್ ಮಾರಾಟಗಾರನ ಆ ಒಂದು ದಿನದ ಆದಾಯ ಎಷ್ಟು ಅನ್ನೋದು ಬಹಿರಂಗವಾಗಿದೆ. ಇದನ್ನ ಕೇಳಿ ಎಲ್ಲರೂ ಒಮ್ಮೆ ಶಾಕ್ ಆಗ್ಬಿಟ್ಟಿದ್ದಾರೆ. ಇನ್ಸ್ಟಾಗ್ರಾಮ್ನ ಕಂಟೆಂಟ್ ಕ್ರಿಯೇಟರ್ ಒಬ್ರು ಆನ್ಲೈನ್ ನಲ್ಲಿ ಹಂಚಿಕೊಂಡಂತಹ ವಿಡಿಯೋ ವ್ಯಾಪಕ ಚರ್ಚೆಯನ್ನ ಕೂಡ ಹುಟ್ಟು ಹಾಕ್ಬಿಟ್ಟಿದೆ. ಈ ಮೋಮೋಸ್ ಮಾರಾಟಗಾರ ತಿಂಗಳಿಗೆ ಸುಮಾರು ಬರೋಬ್ಬರಿ ಮೂವತ್ತೊಂದು ಲಕ್ಷ ರೂಪಾಯಿ ಗಳಿಸ್ತಾನೆ ಅಂತ ರಿವೀಲ್ ಆಗಿದೆ. ದಿನಕ್ಕೆ ಸುಮಾರು ಒಂದು ಲಕ್ಷ ರೂಪಾಯಿ ಆದಾಯ ಗಳಿಸ್ತಾನೆ. ಇದು ಸಾಮಾನ್ಯ ಬಿಕಾಂ ಪದವೀಧರ ಸಂಬಳಕ್ಕಿಂತ ಹೆಚ್ಚು ಅಂತ ಹೇಳಿ ಕಂಪೇರ್ ಮಾಡ್ತಿದ್ದಾರೆ.